ಎಲ್ಲರಿಗೂ ನಮಸ್ಕಾರ. ಇಂದಿನ ಡೀಪ್ ಡೈವ್ಗೆ ಸ್ವಾಗತ. ಜೀವನದಲ್ಲಿ ಸ್ಥಿರವಾಗಿ ನಿಲ್ಬೇಕು ಅನ್ನೋದು ಆಮ್, ಎಲ್ರಿಗೂ ಇರುತ್ತಲ್ವಾ?
ಹೌದು, ಖಂಡಿತ.
ಇಂದು ನಾವು ನೋಡ್ತಿರೋದು ಡೈಲಿ ಹೆವೆನ್ಲಿ ಮನ್ನಾ the ಜುಲೈ ಮೂರರ ವಾಚನ.
ಹ್ಮ್.
ಇದು ಕೀರ್ತನೆ ಹದಿನಾರು ಪಾಯಿಂಟ್ ಎಂಟರ ಮೇಲೆ ಫೋಕಸ್ ಮಾಡತ್ತೆ.
ಹ್ಮ್.
ನಾನು ಯಾವಾಗ್ಲೂ ಕರ್ತನನ್ನು ನನ್ನ ಮುಂದೆ ಇಟ್ಟುಕೊಂಡಿದ್ದೇನೆ.
ಹ್ಮ್. ಆತನು ನನ್ನ ಬಲಗಡೆಯಲ್ಲಿರುವುದರಿಂದ ನಾನು ಕದಲಿಸಲ್ಪಡುವುದಿಲ್ಲ.
ಹೌದು. ಸೊ ನಮ್ಮ ಇವತ್ತಿನ ಡೀಪ್ ಡೈವ್ನ ಮುಖ್ಯ ಉದ್ದೇಶ ಏನು ಅಂದ್ರೆ, ದೇವರನ್ನ ಸದಾ ನೆನಪಲ್ಲಿ ಇಟ್ಟುಕೊಳ್ಳೋದು ಅಂದ್ರೆ ಏನು, ಮತ್ತೆ ಆಮ್, ಈ ಮೂಲದ ಪ್ರಕಾರ ಅದು ಹೇಗೆ ಒಂಥರ ಸ್ಥಿರತೆಯನ್ನ ಕೊಡುತ್ತೆ, ಇದನ್ನ ನೋಡೋಣ.
ಹ್ಮ್. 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 ಹೌದು.
ಈ ಭರೋಸೆ ಕೇಳಕ್ ಚೆನ್ನಾಗಿದೆ ಅಲ್ವಾ?
ಹ್ಮ್ ಹ್ಮ್.
ಆದ್ರೆ ಇದು ಪ್ರಾಕ್ಟಿಕಲಿ ಹೇಗೆ?
ಹೌದು, ಇಲ್ಲಿ ಮುಖ್ಯವಾದ ವಿಷಯ ಅಂದ್ರೆ ಆ, ನೇರವಾದ ಸಂಬಂಧ. ಅಂದ್ರೆ ದೇವರ ಮೇಲೆ ಸದಾ ಗಮನ ಇಡೋದು, ಯಾವಾಗಲೂ ಕರ್ತನನ್ನು ನನ್ನ ಮುಂದೆ ಇಟ್ಟುಕೊಂಡಿದ್ದೇನೆ ಅನ್ನೋದು.
ಹ್ಮ್
ಮತ್ತು ಅದರ ಫಲಿತಾಂಶ ನಾನು ಕದಲಿಸಲ್ಪಡುವುದಿಲ್ಲ.
ಹ್ಮ್ ಸರಿ.
ಇದು ಬರೀ ಒಂದು ಎಮೋಷನಲ್ ಸ್ಟೇಟ್ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಒಂದು ದೃಢ ನಿರ್ಧಾರದ ಫಲಿತಾಂಶ ಅನ್ಬೋದು.
ಹೌದು, ಆದ್ರೆ ಈ ಸ್ಥಿರತೆ ಸುಮ್ನೆ ಬರಲ್ಲ ಅಂತ ಈ ಮೂಲ ಹೇಳತ್ತೆ.
ಹ್ಮ್
ಇಲ್ಲಿ ಒಂದು ಕಂಡೀಷನ್ ಇದೆ ಅಲ್ವಾ, ತನ್ನ ಸ್ವಂತ ಇಚ್ಛೆಯನ್ನ ಸಂಪೂರ್ಣವಾಗಿ ಕರ್ತನ ಚಿತ್ತದಲ್ಲಿ ಹೂಳಿಟ್ಟವನು ಅಂತ.
ಹ್ಮ್. ಇದು ಕೇಳೋಕೆ ಸ್ವಲ್ಪ ಆ, ಕಠಿಣ ಅನ್ಸ್ಬೋದು, ನಮ್ಮ ಇಚ್ಛೆಯನ್ನೇ ಪೂರ್ತಿ ಬಿಟ್ಬಿಡೋದು ಅಂದ್ರೆ.
ನಿಜ, ಅದು ಒಂಥರ ಆಳವಾದ ಸಮರ್ಪಣೆ. ಇದರರ್ಥ ಅಂದ್ರೆ ನಮ್ಮ ಸ್ವಂತ ಯೋಜನೆಗಳು, ನಮ್ಮ ಆಸೆಗಳು, ನಮ್ಮ ಭಯಗಳು ಇವೆಲ್ಲಕ್ಕಿಂತ ಹೆಚ್ಚಾಗಿ ದೈವಿಕ ಉದ್ದೇಶಕ್ಕೆ ಪ್ರಾಮುಖ್ಯತೆ ಕೊಡೋದು.
ಓಕೆ.
ನಮ್ಮ ದಾರಿಯನ್ನ ನಾವೇ ಡಿಸೈಡ್ ಮಾಡೋ ಬದಲು ದೇವರ ಮಾರ್ಗದರ್ಶನಕ್ಕೆ ಪೂರ್ತಿಯಾಗಿ ನಮ್ಮನ್ನ ಒಪ್ಪಿಸ್ಕೊಳ್ಳೋದು.
ಓಕೆ.
ಇಲ್ಲಿನ್ನೊಂದು ತುಂಬಾ ಇಂಟ್ರೆಸ್ಟಿಂಗ್ ವಿಷಯ ಇದೆ. ಈ ರೀತಿ ಯಾರು ಮಾಡ್ತಾರೋ ಅವರು ಜೀವನದಲ್ಲಿ ಯಾವುದೇ ನಿರಾಶೆಯನ್ನ ಅನುಭವಿಸೋದಿಲ್ಲ ಅಂತ ಈ ವಾಚನ ಹೇಳುತ್ತೆ.
ಹ್ಮ್.
ಇದು ನಿಜವಾಗ್ಲೂ ದೊಡ್ಡ ಮಾತಲ್ವಾ?
ಹೌದು.
ಎಲ್ಲದರಲ್ಲೂ ಅವರು ದೈವಿಕ ನೇಮಕಾತಿ ಅಥವಾ ಮೇಲ್ವಿಚಾರಣೆಯನ್ನ ಕಾಣ್ತಾರಂತೆ. ಅಂದ್ರೆ ಕೆಟ್ಟ ಘಟನೆಗಳಲ್ಲೂ ಒಂದು ಅರ್ಥ ಇದೆ ಅಂತ ನಂಬೋದು.
ಖಂಡಿತ. ಇದು ಆ ಪ್ರಸಿದ್ಧ ವಚನ ಇದೆಯಲ್ಲ, ದೇವರನ್ನು ಪ್ರೀತಿಸುವರಿಗೆ ಎಲ್ಲವೂ ಒಳಿತುಕಾಗಿ ನಡೆಯುತ್ತದೆ ಅಂತ, ಅಗವಾಗಿ ನೋಡೋದು.
ಸರಿ.
ಇದು ಕಷ್ಟದ ಸಮಯದಲ್ಲಿ ಕೂಡ ಒಂದು ಆಮ್, ಭರವಸೆಯನ್ನ ಕೊಡುತ್ತೆ ಆ ದೃಷ್ಟಿಕೋನ.
ಸರಿ, ಇದು ಥಿಯೋರಿಟಿಕಲಿ ಅರ್ಥ
ಅರ್ಥ ಆಗತ್ತೆ. ಆದ್ರೆ ಈ ಮೂಲ ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗಿ ಹೃದಯದ ಪದವಿ ಸ್ಥಿತಿಯನ್ನು ತಲುಪೋ ಬಗ್ಗೆ ಮಾತಾಡುತ್ತೆ.
ಹ್ಮ್ ಗ್ರಾಜುಯೇಟಿಂಗ್ ಕಂಡೀಷನ್ ಆಫ್ ಹಾರ್ಟ್.
ಹೌದು, ಇದ್ರ ಅರ್ಥ ಏನು? ಇದು ಬರೀ ಕಷ್ಟಗಳನ್ನ ಸಹಿಸ್ಕೊಳ್ಳೋದಕ್ಕಿಂತ ಏನೋ ಜಾಸ್ತಿ ಇದ್ದಾಗೆ ಇದೆ.
ಹೌದು, ಖಂಡಿತ.
ಇದು ಬರೀ ಸಹಿಷ್ಣುತೆ ಅಲ್ಲ. ಈ ಸ್ಥಿತಿ ಅಂದ್ರೆ ಸೈತಾನನಿಂದ, ಈ ಜಗತ್ತಿನಿಂದ ಮತ್ತೆ ನಮ್ಮ ಸ್ವಂತ ವೀಕ್ನೆಸ್ಗಳಿಂದ ಬರೋ ವಿರೋಧಗಳು, ಕಷ್ಟಗಳು, ಅವುಗಳನ್ನ ದೂರ ಹೇಳ್ದೆ, ಗೊಣಗದೆ, ಬದಲಿಗೆ ಒಂದು ರೀತಿ ಆ, ಸಂತೋಷದಿಂದ ಸ್ವೀಕರಿಸೋದು ಅಂತ ಈ ಮೂಲ ವಿವರಿಸುತ್ತೆ.
ಹ್ಮ್ ಸಂತೋಷದಿಂದ ಕಷ್ಟಗಳನ್ನ, ಅದು ಹೇಗೆ ಸಾಧ್ಯ?
ಇಲ್ಲಿಯೇ ಆ ದೈವಿಕ ನೇಮಕಾತಿ ಅನ್ನೋ ಐಡಿಯಾ ಮತ್ತೆ ಬರೋದು. ಈ ಕಷ್ಟಗಳನ್ನ ಬರೀ ಅಡೆತಡೆಗಳು ಅಂತ ನೋಡ್ದೆ, ಬದಲಿಗೆ ಸರ್ವಜ್ಞಾನಿ ಮತ್ತು ಸರ್ವ ಪ್ರೀತಿಯುಳ್ಳ ಕರ್ತನು ನಮ್ಮ ಬೆಳವಣಿಗೆಗಾಗಿ ಕೊಟ್ಟಿರೋ ಶಿಸ್ತಿನ ಅನುಭವಗಳು, ಅಂದ್ರೆ ಒಂಥರ ತರಬೇತಿ ಅಂತ ನೋಡ್ಬೇಕು.
ಓ.
ಹಾಗಂತ ಈ ವಾಚನ ಹೇಳುತ್ತೆ. ಅಂದ್ರೆ ನೋವಿನಲ್ಲೂ ಒಂದು ಉದ್ದೇಶ, ಒಂದು ಪಾಠವನ್ನ ಹುಡುಕೋ ಪ್ರಯತ್ನ.
ನೆಗೆಟಿವ್ ಅನ್ನೇ ಪಾಸಿಟಿವ್ ಆಗಿ ನೋಡೋದು.
ಹೌದು, ನಕಾರಾತ್ಮಕ ಅನುಭವಗಳನ್ನೇ ಸಕಾರಾತ್ಮಕ ಬೆಳವಣಿಗೆಯ ಸಾಧನಗಳಾಗಿ ರೀಫ್ರೇಮ್ ಮಾಡೋದು.
ವಾವ್! ಹಾಗಾದ್ರೆ ಇದೆಲ್ಲದರ ಸಾರಾಂಶ ಏನಂತ ಹೇಳ್ಬೋದು? ಈ ವಾಚನದ ಪ್ರಕಾರ ದೇವರ ಮೇಲೆ ನಮ್ಮ ಗಮನವನ್ನ ಇಡೋದು ಮತ್ತೆ ಆತನ ಚಿತ್ತಕ್ಕೆ ನಮ್ಮನ್ನ ಒಪ್ಪಿಸಿಕೊಡೋದು, ಇದು ಒಂದು ಆಳವಾದ ಆಂತರಿಕ ಸ್ಥಿರತೆಯನ್ನ ತರುತ್ತೆ.
ಹೌದು, ಖಂಡಿತ.
ಇದು ಎಷ್ಟರ ಮಟ್ಟಿಗೆ ಅಂದ್ರೆ ಜೀವನದ ಚಾಲೆಂಜಸ್ ಅನ್ನೇ ನಮ್ಮನ್ನ ಬಲಪಡಿಸೋ ಪಾಠಗಳಾಗಿ ನೋಡೋ ಒಂದು ಮನಸ್ಥಿತಿ ಬೆಳೆಯುತ್ತೆ.
ಹೌದು. ಅಂತಿಮವಾಗಿ ನಾವೆಲ್ಲ ಯೋಚನೆ ಮಾಡೋಕೆ ಇಲ್ಲೊಂದು ಪ್ರಶ್ನೆ ಇದೆ. ಒಂದು ವೇಳೆ ನಾವು ಜೀವನದಲ್ಲಿ ಎದುರಾಗೋ ಕಷ್ಟಗಳನ್ನ ಬರೀ ಹಿನ್ನಡೆಗಳು, ಸಮಸ್ಯೆಗಳು ಅಂತ ಅಂದುಕೊಳ್ದೆ, ಈ ವಾಚನ ಹೇಳೋ ಹಾಗೆ ಅವುಗಳನ್ನ ದೈವಿಕ ನೇಮಕಾತಿಗಳು ಅಥವಾ ಉದ್ದೇಶಪೂರ್ವಕವಾದ ಶಿಸ್ತಿನ ಅನುಭವಗಳು ಅಂತ ನೋಡಕ್ಕೆ ಪ್ರಯತ್ನ ಪಟ್ರೆ,
ಹ್ಮ್ ಹೌದು.
ಆಗ ನಮ್ಮ ಪ್ರತಿದಿನದ ಸವಾಲುಗಳನ್ನ ಎದುರಿಸೋ ರೀತಿ, ನಮ್ಮ ಅನುಭವಗಳು ಅದು ಹೇಗೆ ಬದಲಾಗಬಹುದು?
ಹ್ಮ್ ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯ.